ಆತ್ಮೀಯ ವಿದ್ಯಾರ್ಥಿಗಳೇ, Aradhya Tutorial Digital Classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. 7ನೇ ತರಗತಿಯ ಗಣಿತದ ಅಧ್ಯಾಯ 2 ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಪಾಠದ ಅಭ್ಯಾಸ 2.1ರ ಪರಿಹಾರವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇದರ ಪರಿಹಾರವನ್ನು ನೋಡೋಣ. ಅಭ್ಯಾಸ 2.1ರ ಮೊದಲನೇ ಪ್ರಶ್ನೆ, ಇವುಗಳನ್ನು ಬಿಡಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇ ಬೀಟು 2 ಮೈನಸ್ 3 ಭಾಗಿಲೆ 5. ಒಂದನೇ ಬೀಟು 2 ಮೈನಸ್ 3 ಭಾಗಿಲೆ 5 ಅಂತ ಹೇಳಿದೆ. ಇಲ್ಲಿ ಲಸವನ್ನು ತೆಗಿಬೇಕು. 2 ಭಾಗಿಲೆ 1 ಮೈನಸ್ 3 ಭಾಗಿಲೆ 5. ಲಸ ಎಷ್ಟು ಬರ್ತದೆ ಇಲ್ಲಿ? 5 ಅನ್ನೋದು ಬರ್ತದೆ. ಐದೆರಡಲೆ 10 ಮೈನಸ್ 3 7 ಭಾಗಿಲೆ 5 ಅಂತೇಳಿ ಬಂತು. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಇಡಬೇಕು. ಮಿಶ್ರ ಭಿನ್ನರಾಶಿಯಲ್ಲಿ ಇಡಬೇಕಾದ್ರೆ ಐದರಿಂದ ಭಾಗಿಸಬೇಕು. ಐದು ಐದು ಒಂದಲೇ ಐದು, ಎರಡನ್ನು ಉಳಿತು, ಎರಡು ಶೇಷ ಬಂತು, 2 ಭಾಗಿಲೆ 5 ಅಂತೇಳಿ ಬರ್ಕೋಬೇಕು. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಬರ್ಕೊಂಡಾಗ 1.52 ಅಂಶ ಅಂಥೇಳಿ ಉತ್ತರವನ್ನು ಸಿಗ್ತದೆ. ಎರಡನೇ ಬೀಟು 4 ಪ್ಲಸ್ 7 ಭಾಗಿಲೆ 8 ಅಂತೇಳಿ ಕೊಟ್ಟಿದ್ದಾರೆ. ಇದನ್ನು ಲಸವನ್ನು ತೆಗೆದಾಗ 8, 8 ನಾಲ್ಕಲೆ 32 ಪ್ಲಸ್ 7, ಎರಡನ್ನು ಕೂಡಿಸಿದಾಗ 39 ಭಾಗಿಲೆ 8 ಅಂತೇಳಿ ಬಂತು. ಇದು 39ರಿಂದ ಭಾಗಿಸಿದಾಗ, 39ಕ್ಕೆ 8ರಿಂದ ಭಾಗಿಸಿದಾಗ ಅಲ್ಲಿ 32, ಏಳನ್ನೋದು ಉಳಿತು. ಇಲ್ಲಿ 7 ಭಾಗಿಲೆ 8 ಅಂತೇಳಿ ತಗೋತೀನಿ. 4.87 ಅಂಶ ಅಂತೇಳಿ ಉತ್ತರವನ್ನು ಸಿಗ್ತದೆ. ಮೂರನೇ ಬೀಟ್ನ ಉತ್ತರವನ್ನು ನೋಡೋಣ. 3 ಭಾಗಿಲೆ 5 ಪ್ಲಸ್ 2 ಭಾಗಿಲೆ 7. ಲಸ ಐದು ಏಳನೇ 35 ಅಂತೇಳಿ ಬರ್ತದೆ. ಏಳು ಮೂರನೇ 21 ಪ್ಲಸ್ ಐದೆರಡನೇ 10, ಎರಡನ್ನು ಕೂಡಿಸಿದಾಗ 31 ಭಾಗಿಲೆ 35. ನಾಲ್ಕನೇ ಬೀಟ್ನ ಉತ್ತರವನ್ನು ನೋಡೋಣ. 9 ಭಾಗಿಲೆ 11 ಪ್ಲಸ್ ಮೈನಸ್ 4 ಭಾಗಿಲೆ 15. ಇಲ್ಲಿ ಲಸ ಎರಡರ ಲಸ ಎಷ್ಟು ಬರ್ತದೆ ಇಲ್ಲಿ ಅಂತಾರೆ 165, 165, 15 ಒಂಬತ್ತಲೆ 135 ಮೈನಸ್ 11 ನಾಲ್ಕಲೆ 44. ಇವೆರಡನ್ನು ಮೈನಸ್ ಮಾಡಿದಾಗ 91 ಭಾಗಿಲೆ 165 ಉತ್ತರವನ್ನು ಸಿಕ್ತು. ಐದನೇ ಬೀಟ್ನ ಉತ್ತರವನ್ನು ನೋಡೋಣ. 7 ಭಾಗಿಲೆ 10 ಪ್ಲಸ್ 2 ಭಾಗಿಲೆ 5 ಪ್ಲಸ್ 3 ಭಾಗಿಲೆ 2. ಇಲ್ಲಿ ಲಸ ಎಷ್ಟು ಬರ್ತದೆ? ಇದ್ರದ್ದು ಮೂರದೆಲ್ಲ ಲಸವನ್ನು 10 ಅನ್ನೋದು ಲಸ ಬರ್ತದೆ ಇಲ್ಲಿ 10. ಲಸ ಯಾವ ರೀತಿ ತೆಗಿಬೇಕನ್ನೋದು 10, 5 ಮತ್ತು ಎರಡರದ್ದು. ಮೊದಲು ಎರಡೊಂದು ಮಗ್ಗಿದ್ದು ಎರಡು ಐದಲೇ 10, ಐದು ಹೋಗಲ್ಲ, ಎರಡು ಒಂದಲೇ ಎರಡು, ಐದೊಂದು ಐದೊಂದಲೇ ಐದೊಂದಲೇ ಒಂದನ್ನು ಇಳಿಸ್ಕೊಂಡು ಎರಡನ್ನು ಗುಣಿಸಿದಾಗ 10 ಅನ್ನೋದು ಬಂತು. 10 ಲಸ ಅಂತ ತೆಗೆದು ಇದು ಕೆಳಗಡೆ 10ದ, ಇದಕ್ಕೆ ಒಂದರಿಂದ ಗುಣಿಸಿದ ಏಳೊಂದಲೇ ಏಳು, ಐದದ ಎರಡರಿಂದ ಗುಣಿಸ್ತಿದ್ದಕ್ಕೆ ಎರಡೆರಡಲೆ ನಾಲ್ಕು ಪ್ಲಸ್ ಇಲ್ಲಿ ಎರಡದ ಐದರಿಂದ ಗುಣಿಸಿದ ಐದು ಮೂರಲೆ 15.
15. ಇವೆಲ್ಲವನ್ನ ಗುಣಿಸಿದಾಗ, ಎಲ್ಲವನ್ನ ಕೂಡಿಸಿದಾಗ 11 ಪ್ಲಸ್ 15 26 ಭಾಗಿಲೆ 10. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಬರ್ಕೊಳ್ಬೇಕು. ಐದಲೇ 10, ಎರಡು ಹದಿಮೂರಲೆ 13 ಭಾಗಿಲೆ 5 ಅಂತೇಳಿ ಬಂತು. ಮಿಶ್ರ ಭಿನ್ನರಾಶಿಯಲ್ಲಿ ಬರ್ಕೊಂಡ್ರೆ 13ಕ್ಕೆ 5ರಿಂದ ಭಾಗಿಸ್ಬೇಕು. ಐದೆರಡಲೆ 10, ಮೂರನ್ನು ಉಳಿತು, 3 ಭಾಗಿಲೆ ಇದು 5 ಅಂತೇಳಿ ಇಲ್ಲಿ ಬರ್ಕೊಳ್ತೇವೆ. ಮಿಶ್ರ ಭಿನ್ನರಾಶಿಯಲ್ಲಿ ಬರ್ದಾಗ ಇದನ್ನು 2.53 ಅಂಶ ಅಂತೇಳಿ ಉತ್ತರವನ್ನು ಆಗ್ತದೆ. ಆರನೇ ಪ್ರಶ್ನೆ, 2.32 ಅಂಶ ಪ್ಲಸ್ 3.21 ಅಂಶ ಅಂತ ಹೇಳಿ ಕೊಟ್ಟಿದ್ದಾರೆ. ಇದರ ಮೊದಲ ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೋಬೇಕು. ಮೂರೆರಡಲೆ ಆರು, ಆರು ಪ್ಲಸ್ ಎರಡು ಎಂಟು ಭಾಗಿಲೆ ಮೂರು ಪ್ಲಸ್ ಇಲ್ಲಿ ಮೂರೆರಡಲೆ ಆರು, ಆರು ಪ್ಲಸ್ ಒಂದು ಏಳು ಭಾಗಿಲೆ ಎರಡು. ನಂತರ ಇಲ್ಲಿ ಲಸವನ್ನು ತೆಗಿಬೇಕು. ಮೂರೆರಡಲೆ ಆರು ಅನ್ನೋದು ಲಸ ಬಂತು. ಎರಡನ್ನು ಗುಣಿಸಿದಾಗ ಎಂಟೆರಡಲೆ 16 ಪ್ಲಸ್ ಏಳು ಮೂರಲೆ 21. ಇವೆರಡನ್ನ ಕೂಡಿಸಿದಾಗ 37 ಭಾಗಿಲೆ ಆರು ಅನ್ನೋದು ಬಂತು. ಇದನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆ ಮಾಡಬೇಕು. 37ಕ್ಕೆ ಆರರಿಂದ ಭಾಗಿಸಿದಾಗ ಆರು ಆರಲೆ 36, ಒಂದನ್ನು ಉಳಿತು. ಒಂದನ್ನು ಮೇಲ್ಗಡೆ ಬರ್ಕೊಂಡು ಆರನ್ನು ಕೆಳಗಡೆ ಬರ್ಕೊಳ್ಬೇಕು. 6.61 ಅಂಶ ಅನ್ನೋದು ಉತ್ತರವನ್ನು ಸಿಗ್ತದೆ. ಏಳನೇ ಬೀಟು 8.21 ಅಂಶ ಮೈನಸ್ 3.85 ಅಂಶ. ಮೊದಲು ಇದನ್ನು ಮಿಶ್ರ ಭಿನ್ನರಾಶಿ ಪರಿವರ್ತನೆ ಮಾಡ್ಕೊಳ್ಬೇಕು. ಎಂಟೆರಡಲೆ 16, 16 ಪ್ಲಸ್ ಒಂದು ಭಾಗಿಲೆ ಎರಡು ಮೈನಸ್ ಎಂಟು ಮೂರಲೆ 24, 24 ಪ್ಲಸ್ ಐದು ಭಾಗಿಲೆ ಎಂಟು. ಇವೆರಡನ್ನು ಕೂಡಿಸಿದಾಗ 17 ಭಾಗಿಲೆ ಎರಡು ಮೈನಸ್ 29 ಭಾಗಿಲೆ ಎಂಟು. ಇಲ್ಲಿ ಲಸ 8 ಬರ್ತದ. 8 ಇದನ್ನು ಎರಡರಿಂದ ಭಾಗಿಸಿದಾಗ ಎರಡು ನಾಲ್ಕಲೆ ಆಗ್ತದ. 17 ಗುಣಿಲೆ 4 ಮೈನಸ್ 8 ಬಂತಂದ್ರೆ ಇದಕ್ಕೆ 29 ಗುಣಿಲೆ 1 ಅಂತ ಹೇಳಾಗ್ತದ. ಇಲ್ಲಿ 17 ನಾಲ್ಕಲೆ 68 ಮೈನಸ್ 29 ಭಾಗಿಲೆ 8 ಮಾಡಬೇಕು. 10 18ರಲ್ಲಿ 9 ಹೋದ್ರೆ 9 ಉಳಿತು. ಇಲ್ಲಿ 5, 5ರಲ್ಲಿ 2 ಹೋದ್ರೆ 3, 39 ಭಾಗಿಲೆ 8 ಅನ್ನೋದು ಬಂತು. ಇದನ್ನು ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ, ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ 4.87 ಅಂಶ ಅನ್ನೋದು ಉತ್ತರವನ್ನು ಸಿಗ್ತದೆ. ಎರಡನೇ ಪ್ರಶ್ನೆ, ಮುಂದಿನವುಗಳನ್ನು ಇಳಿಕೆ ಕ್ರಮದಲ್ಲಿ ಜೋಡಿಸಿ. ಅದರಲ್ಲಿ ಒಂದನೇ ಬಿಟ್ಟು 2 ಭಾಗಿಲೆ 9, 2 ಭಾಗಿಲೆ 3, 8 ಭಾಗಿಲೆ 21 ಅಂತ ಹೇಳ್ಕೊಟ್ಟಿದ್ದಾರೆ. ಇಳಿಕೆ ಕ್ರಮ ಏರಿಕೆ ಕ್ರಮ ಮಾಡಬೇಕಾದ್ರೆ ಇಳಿಕೆ ಕ್ರಮದಲ್ಲಿ ದೊಡ್ಡ ಸಂಖ್ಯೆಗಳನ್ನು ಬರ್ಕೊಂಡು ಚಿಕ್ಕ ಸಂಖ್ಯೆ ಕಡೆ ಹೋಗ್ತೇವೆ. ಏರಿಕೆ ಕ್ರಮ ಅಂತಂದಾಗ ಏರಿಕೆ ಕ್ರಮದಲ್ಲಿ 1, 2, 3 ದೊಡ್ಡ ಸಂಖ್ಯೆಗಳ ಕಡೆ ಹೋಗ್ತೇವೆ. ಈ ರೀತಿ ನಾವು ಇಲ್ಲಿ ದೊಡ್ಡ ಸಂಖ್ಯೆ ಯಾವುದು, ಚಿಕ್ಕ ಸಂಖ್ಯೆ ಯಾವುದು ಅನ್ನೋದನ್ನು ಮೊದಲು ಕಂಡುಹಿಡಿಬೇಕು. ಅದನ್ನು ಕಂಡುಹಿಡಿಬೇಕಾದ್ರೆ ಅಂಶ ಮತ್ತು ಛೇದನವನ್ನು ಗಮನಿಸ್ಬೇಕು ನಾವು. ಅಂಶ ಮತ್ತು ಛೇದನವನ್ನು. ಅಂಶದಲ್ಲಿ ಸಮಸಂಖ್ಯೆಗಳನ್ನಿದ್ದಾಗ ಎಲ್ಲವನ್ನ ಒಂದೇ ಸಂಖ್ಯೆ ಇದ್ದಾಗ ಛೇದನದಲ್ಲಿ ಇದ್ದಂಥ ಚಿಕ್ಕ ಸಂಖ್ಯೆ ಏನಾಗಿರ್ತದ, ಚಿಕ್ಕ ಸಂಖ್ಯೆನೇ ದೊಡ್ಡದಾಗಿರ್ತದ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಥವಾ ಛೇದನದಲ್ಲಿ ಸಮ ಸಂಖ್ಯೆಗಳನ್ನಿದ್ದಾಗ ಅಂಶದಲ್ಲಿ ಸಣ್ಣ ಸಂಖ್ಯೆ ಸಣ್ಣದಿರ್ತದ, ದೊಡ್ಡ ಸಂಖ್ಯೆ ದೊಡ್ಡದಾಗಿರ್ತದ. ಅದನ್ನು ಇಲ್ಲಿ ನಾವು ನೋಡೋಣ. ಇಲ್ಲಿ ಎರಡು ರೀತಿಯಿಂದ ಮಾಡ್ತೀನಿ ನಾನು. ಮೊದಲನೇ ಲೆಕ್ಕದಲ್ಲಿ 2 ಭಾಗಿಲೆ 9, ಇನ್ನೊಂದು 2 ಭಾಗಿಲೆ 3, ಇನ್ನೊಂದು 8 ಭಾಗಿಲೆ 21 ಅಂತ ಹೇಳಿದೆ. ಮೊದಲು ನಾನು ಅಂಶಕ್ಕೆಲ್ಲಕ್ಕ ಸಮ ಮಾಡ್ತೀನಿ. ಸಮ ಮಾಡ್ಬೇಕಾದ್ರೆ ಇಲ್ಲಿ 2 ಭಾಗಿಲೆ 9ಕ್ಕೆ ಅದಕ್ಕೆ 4 ಭಾಗಿಲೆ 4ರಿಂದ ಗುಣಿಸ್ತೀನಿ. ಇದು ಎಷ್ಟಾಗ್ತದ? 8 ಭಾಗಿಲೆ 9 ನಾಲ್ಕಲೆ 36 ಅಂತೇಳಿ ಆಗ್ತದ. ಎರಡನೇದು 2 ಭಾಗಿಲೆ 3 ಅಂತ ಹೇಳಿದೆ. ಇದಕ್ಕೂ 4 ಭಾಗಿಲೆ 4ರಿಂದ ಗುಣಿಸಿದಾಗ 8 ಭಾಗಿಲೆ 12 ಅಂತೇಳಿ ಬರ್ತದ. ಮೂರನೇದು 8 ಭಾಗಿಲೆ 21 ಇದೆ. ಇದಕ್ಕೆ ಏನು ಮಾಡಬಾರ್ದು. ಈಗ ಅಂಶ ಎಲ್ಲ ಏನದು ಸಮ. ಅದು 8 ಭಾಗಿಲೆ 36, ಇನ್ನೊಂದು 8 ಭಾಗಿಲೆ 12, ಇನ್ನೊಂದು 8 ಭಾಗಿಲೆ 21 ಅಂಥೇಳಿ. ಇವಾಗ ಅತ್ಯಂತ ಚಿಕ್ಕ ಸಂಖ್ಯೆ ಛೇದನದಲ್ಲಿ ಸಣ್ಣ ಸಂಖ್ಯೆ ಏನಾಗಿರ್ತದ, ದೊಡ್ಡ ಸಂಖ್ಯೆ ಆಗಿರ್ತದ. ನಮ್ಗೆ ಏನು ಕೇಳ್ಯಾರ, ಇಳಿಕೆ ಕ್ರಮದಲ್ಲಿ ಬರೀರಿ ಅಂತಂದಾಗ ಮೊದಲು ಏನು ಮಾಡಬೇಕು, ದೊಡ್ಡ ಸಂಖ್ಯೆಯನ್ನು ಬರ್ಕೊಂಡು ಚಿಕ್ಕ ಸಂಖ್ಯೆ ಬರ್ಬೇಕು. ಇದು ದೊಡ್ಡದು, ನಂತರ ಇದು, ನಂತರ ಮೂರನೇ ಸಂಖ್ಯೆಯಲ್ಲಿ ಇದು ಬರ್ತದೆ. 8 ಭಾಗಿಲೆ 12 ಕಾಮ 8 ಭಾಗಿಲೆ 21 ಕಾಮ 8 ಭಾಗಿಲೆ 36. ಈ ರೀತಿ ಇದು ಇಳಿಕೆ ಕ್ರಮದಲ್ಲಿದೆ. ಇದನ್ನು ಇನ್ನೊಂದು ಯಾವ ರೀತಿಯಲ್ಲಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೇಮ್ ಲೆಕ್ಕ ಇದನ್ನು ಈ ರೀತಿನೂ ಮಾಡ್ಬೋದು. ಇಲ್ಲಿ ನಾನು ಈಗ ಮಾಡ್ತೀನಿ, 2 ಭಾಗಿಲೆ 9, 2 ಭಾಗಿಲೆ 3, 8 ಭಾಗಿಲೆ 21 ಇದೆ. ಇಲ್ಲಿ ಛೇದನವನ್ನು ಸಮ ಮಾಡ್ಕೊಳ್ತೀನಿ ನಾನು. ಛೇದನವನ್ನು ಸಮ ಮಾಡ್ಕೊಳ್ಬೇಕಾದ್ರೆ ಇದ್ರದ್ದು ಎಲ್ಲದ್ರ ಲಸ ಎಷ್ಟು ಬರ್ತದೆ ಅಂತಂದ್ರೆ 63 ಆಗ್ತದೆ. ಎಲ್ಲವನ್ನ 63 ಮಾಡ್ಬೇಕು ನಾನು. ಇದನ್ನು 63 ಮಾಡ್ಬೇಕಾದ್ರೆ 2 ಭಾಗಿಲೆ 9 ಇದನ್ನು 7 ಭಾಗಿಲೆ 7ರಿಂದ ಗುಣಿಸ್ತೀನಿ. 7 ಎರಡಲೇ 14, 9 ಏಳಲೆ 63, 7 ಎರಡಲೇ 14, 9 ಏಳಲೆ 63. ಇನ್ನೊಂದು 2 ಭಾಗಿಲೆ 3 ಇದೆ. ಇದಕ್ಕೆ ನಾವು 63ನ್ನು ಮಾಡ್ಬೇಕಾದ್ರೆ ಇದಕ್ಕೆ 21 ಭಾಗಿಲೆ 21ರಿಂದ ಗುಣಿಸ್ತೀನಿ. 21 ಎರಡಲೆ 42, 21 ಮೂರಲೆ 63, ಛೇದನ 63 ಅಂತ ಹೇಳಾಗ್ತು. ಈಗ 8 ಭಾಗಿಲೆ 21ಕ್ಕೆ 3 ಭಾಗಿಲೆ 3ರಿಂದ ಗುಣಿಸ್ತೀನಿ. 8 ಮೂರಲೆ 24, 21 ಮೂರಲೆ 63. ಈಗ ಛೇದನದಲ್ಲೆಲ್ಲ ಸಮ. ಅದು ಛೇದನದಲ್ಲಿ ಸಮ ಇದ್ದಾಗ ಅತ್ಯಂತ ಚಿಕ್ಕ ಸಂಖ್ಯೆ ಚಿಕ್ಕದಾಗಿರ್ತದೆ, ದೊಡ್ಡ ಸಂಖ್ಯೆ ದೊಡ್ಡದಾಗಿರ್ತದೆ. ಇಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಇಲ್ಲಿ ಇವು ಮೂರರಲ್ಲಿ ದೊಡ್ಡ ಸಂಖ್ಯೆಯನ್ನು ನಾವು ಗಮನಿಸಿದಾಗ, ಇವು ಮೂರಲ್ಲಿ ದೊಡ್ಡ ಸಂಖ್ಯೆ ಗಮನಿಸಿದಾಗ 42 ಭಾಗಿಲೆ 63ನ್ನು ದೊಡ್ಡದಿದೆ. 42 ಭಾಗಿಲೆ 63, ನಂತರ 24 ಭಾಗಿಲೆ 63, ನಂತರ 14 ಭಾಗಿಲೆ 63. ಈ ರೀತಿ ನಾವು ಇಳಿಕೆ ಕ್ರಮದಲ್ಲಿ ಬರೆದಿದ್ದೇವೆ. ಇದನ್ನು ಅಬ್ಸರ್ವ್ ಮಾಡ್ರಿ. 42 ಭಾಗಿಲೆ 63 ಅನ್ನೋದು ಎದ್ರದೊಂದ 2 ಭಾಗಿಲೆ 3. ಆ 2 ಭಾಗಿಲೆ 3 ಇಲ್ಲಿ 2 ಭಾಗಿಲೆ 3 ಅನ್ನೋದೇ ದೊಡ್ಡ ಸಂಖ್ಯೆ, 8 ಭಾಗಿಲೆ 12 ಆಗಿತ್ತಲ್ಲ. ಈ ರೀತಿನೂ ಮಾಡ್ಬೋದು, ಈ ರೀತಿನೂ ಮಾಡ್ಬೋದು, ಎರಡು ರೀತಿಯಲ್ಲಿ ತಾವು ಮಾಡ್ಬೋದು. ಅಂಶಕರ ಸಮ ಮಾಡ್ಬೋದು ಅಥವಾ ಛೇದನಕರ ಸಮ ಮಾಡ್ಬೋದು. ಎರಡನೇ ಪ್ರಶ್ನೆಯಲ್ಲಿ, ಆ ಎರಡನೇ ಪ್ರಶ್ನೆಯಲ್ಲಿ 1 ಭಾಗಿಲೆ 5, 3 ಭಾಗಿಲೆ 7, ಮತ್ತೊಂದು 7 ಭಾಗಿಲೆ 10 ಅಂತೇಳಿದೆ. ಛೇದನವನ್ನು ಎಲ್ಲಕ್ಕೆ ಸಮ ಮಾಡ್ಕೋತೀನಿ. 1 ಭಾಗಿಲೆ 5, ಇದಕ್ಕೆ ಛೇದನವನ್ನು 70 ಮಾಡ್ಕೊಳ್ಬೇಕು. 70 ಮಾಡಬೇಕಾದ್ರೆ ಯಾವ ಸಂಖ್ಯೆಯನ್ನು ಗುಣಿಸ್ಬೇಕು ಇದಕ್ಕೆ? 14, 14 ಐದನೇ 70, ಅಂಶಕ್ಕೆ 14 ಭಾಗಿಲೆ 14 ಐದನೇ 70 ಅಂತೇಳಾಯ್ತು. ನೆಕ್ಸ್ಟು 3 ಭಾಗಿಲೆ 7 ಇದೆ, ಇದಕ್ಕೆ 10 ಭಾಗಿಲೆ 10ರಿಂದ ಗುಣಿಸ್ಬೇಕು, 30 ಭಾಗಿಲೆ 70. ಇಲ್ಲಿ 7 ಭಾಗಿಲೆ 10 ಅಂತೇಳಿದೆ, ಇದಕ್ಕೆ 7 ಭಾಗಿಲೆ 7ರಿಂದ ಗುಣಿಸ್ಬೇಕು, 7 ಏಳಲೆ 49 ಭಾಗಿಲೆ 70. ಛೇದನದಲ್ಲಿ ಎಲ್ಲ ಸಂಖ್ಯೆಗಳು ಸಮ ಅದು. ಈಗ ಇಳಿಕೆ ಕ್ರಮದಲ್ಲಿ ನಾವು ಬರೀರಿ. ಇಳಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ಅತ್ಯಂತ ದೊಡ್ಡ ಸಂಖ್ಯೆ ಮೊದಲ 49 ಭಾಗಿಲೆ 70, ನಂತರ 30 ಭಾಗಿಲೆ 70, ಇನ್ನೊಂದು 14 ಭಾಗಿಲೆ 70. ಈ ರೀತಿ ಇಳಿಕೆ ಕ್ರಮದಲ್ಲಿ ಬರೆಯುತ್ತೇವೆ. ಒಂದು ಮಾಯಾಚೌಕದಲ್ಲಿ ಮೂರನೇ ಪ್ರಶ್ನೆ, ಒಂದು ಮಾಯಾಚೌಕದಲ್ಲಿ ಪ್ರತಿ ಅಡ್ಡ ಸಾಲು, ಪ್ರತಿ ಕಂಬ ಸಾಲುಗಳು ಮತ್ತು ಕರ್ಣಗಳಲ್ಲಿನ ಸಂಖ್ಯೆಗಳನ್ನು ಮೊತ್ತ ಒಂದೇ ಆಗಿರುತ್ತದೆ. ಇದು ಒಂದು ಮಾಯಾಚೌಕವೇ ಎಂದು ಪರೀಕ್ಷಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಚೆಕ್ ಮಾಡ್ಬೇಕು, ಯಾವ ರೀತಿ ಮಾಯಾಚೌಕ ಆಗ್ತದೆ ಅಂತೇಳಿ. ಅಡ್ಡ ಸಾಲುಗಳನ್ನು ಚೆಕ್ ಮಾಡಬೇಕಿದು. ಅಡ್ಡ ಸಾಲುಗಳು, ಅಡ್ಡ ಸಾಲು ಮೂರಿವೆ, ನಂತರ ಕಂಬ ಸಾಲು ಮೂರುಗಳು, ನಂತರ ಕರ್ಣಗಳನ್ನು ಎಡದಿಂದ ಬಲಕ, ಬಲದಿಂದ ಎಡಕ, ಈ ಕರ್ಣಗಳನ್ನು ಚೆಕ್ ಮಾಡಬೇಕು. ಮೊದಲಿಗೆ ನಾನು ಅಡ್ಡ ಸಾಲು, ಒಂದನೇ ಅಡ್ಡ ಸಾಲು ಅದರ ಮೊತ್ತವನ್ನು ಕಂಡುಹಿಡಿತೀನಿ. ಒಂದನೇ ಅಡ್ಡ ಸಾಲು, ಅಡ್ಡ ಸಾಲಿನ ಮೊತ್ತ ಎಷ್ಟಾಗ್ತದೆ ಇಲ್ಲಿ? 4 ಭಾಗಿಲೆ 11 ಪ್ಲಸ್ 9 ಭಾಗಿಲೆ 11 ಪ್ಲಸ್ 2 ಭಾಗಿಲೆ 11. ಛೇದನದಲ್ಲಿ ಎಲ್ಲ ಸಂಖ್ಯೆಗಳು ಸಮವ, ಹಾಗಾಗಿ 11. ಎಲ್ಲವನ್ನ ಕೂಡಿಸಿದಾಗ 4 ಪ್ಲಸ್ 9 ಪ್ಲಸ್ 2 ಕೂಡಿಸಿದಾಗ 15 ಭಾಗಿಲೆ 11 ಅನ್ನೋದು ಬರ್ದ. ಇದನ್ನು 15 ಭಾಗಿಲೆ 11 ಅಂತೇಳಿ ಇನ್ನೂ ಕೊಟ್ಟಾರೆ, ಅದನ್ನು ಸಿಕ್ತು. ಇದು ಮಿಶ್ರ ಭಿನ್ನರಾಶಿಯನ್ನು ಬರಿಬೋದು. 15 ಭಾಗಿಲೆ 11, 11 ಒಂದಲೇ 11, 4 ಉಳಿತು. ಇಲ್ಲಿ ಅಂಶದಲ್ಲಿ 4 ಬರ್ಕೊಂಡು ಛೇದನದಲ್ಲಿ 11 ಅಂತೇಳಿ ಬರ್ಕೊಳ್ತೀವಿ. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ 1.114 ಅಂಶ ಅಂತೇಳಿ ಆಗ್ತದ. ಎರಡನೇ ಅಡ್ಡ ಸಾಲು, ಅಡ್ಡ ಸಾಲಿನ ಮೊತ್ತ. ಎರಡನೇ ಅಡ್ಡ ಸಾಲು 3 ಭಾಗಿಲೆ 11 ಪ್ಲಸ್ 5 ಭಾಗಿಲೆ 11 ಪ್ಲಸ್ 7 ಭಾಗಿಲೆ 11 ಈಕ್ವಲ್ಸ್ ಟು ಲಸ 11 ಬಂತು. 5 ಪ್ಲಸ್ 3 ಪ್ಲಸ್ 5 ಪ್ಲಸ್ 7 ಎಲ್ಲವನ್ನ ಕೂಡಿಸಿದಾಗ 15 ಭಾಗಿಲೆ 11. ಇದ್ರ ಉತ್ತರನು 1.114 ಅಂಶ ಅಂತೇಳಿ ಉತ್ತರವನ್ನು ಸಿಗ್ತದೆ. ಮೂರನೇದು, ಮೂರನೇ ಅಡ್ಡ ಸಾಲು, ಮೂರನೇ ಅಡ್ಡ ಸಾಲಿನ ಮೊತ್ತ. ಮೂರನೇ ಅಡ್ಡ ಸಾಲು 8 ಭಾಗಿಲೆ 11 ಪ್ಲಸ್ 1 ಭಾಗಿಲೆ 11 ಪ್ಲಸ್ 6 ಭಾಗಿಲೆ 11. ಇಲ್ಲಿ ಲಸ 11 ಅನ್ನೋದು ಬಂತು. ಎಲ್ಲವನ್ನ ಕೂಡಿಸಿದಾಗ 8 ಪ್ಲಸ್ 1 ಪ್ಲಸ್ 6, 15 ಭಾಗಿಲೆ 11. ಇದನ್ನು 1.114 ಅಂಶ ಅಂತೇಳಿ ಬರ್ತದೆ. ಈ ರೀತಿ ಇನ್ನು ನಾವು ಕಂಬ ಸಾಲಿನ ಮೊತ್ತವನ್ನು ಕಂಡುಹಿಡಿಬೇಕು. ಕಂಬ ಸಾಲಿನ ಮೊತ್ತ, ಒಂದನೇ ಕಂಬ ಸಾಲಿನ ಮೊತ್ತ, ಒಂದನೇ ಕಂಬ ಸಾಲಿನ ಮೊತ್ತ 4 ಭಾಗಿಲೆ 11 ಪ್ಲಸ್ 3 ಭಾಗಿಲೆ 11 ಪ್ಲಸ್ 8 ಭಾಗಿಲೆ 11. ಇಲ್ಲಿ ಒಂದನೇ ಕಂಬ ಸಾಲು ಇದು ಲಸ 11 ಅನ್ನೋದು ಬಂತು. 4 ಪ್ಲಸ್ 3 ಪ್ಲಸ್ 8, 15 ಭಾಗಿಲೆ 11. ಇದು 1.114 ಅಂಶ ಅಂತೇಳಿ ಉತ್ತರವನ್ನು ಸಿಗ್ತದೆ. ಎರಡನೇ ಕಂಬ ಸಾಲಿನ ಮೊತ್ತ 9 ಭಾಗಿಲೆ 9 ಭಾಗಿಲೆ 11 ಪ್ಲಸ್ 5 ಭಾಗಿಲೆ 11 ಪ್ಲಸ್ 1 ಭಾಗಿಲೆ 11. ಎಲ್ಲವನ್ನ ಕೂಡಿಸಿದಾಗ 11 ಲಸ 11, 9 ಪ್ಲಸ್ 5 ಪ್ಲಸ್ 1 ಈಕ್ವಲ್ಸ್ ಟು 15 ಭಾಗಿಲೆ 11. ಇದು 1.4 ಭಾಗಿಲೆ 11 ಅಥವಾ 11 4 ಅಂಶ. ಮೂರನೇ ಕಂಬ ಸಾಲಿನ ಮೊತ್ತ, ಮೂರನೇ ಕಂಬ ಸಾಲು 2 ಭಾಗಿಲೆ 11 ಪ್ಲಸ್ 7 ಭಾಗಿಲೆ 11 ಪ್ಲಸ್ 6 ಭಾಗಿಲೆ 11. ಇಲ್ಲಿ ಲಸ 11 ಅನ್ನೋದು ಬಂತು. 2 ಪ್ಲಸ್ 7 ಪ್ಲಸ್ 6 ಈಕ್ವಲ್ಸ್ ಟು 15 ಭಾಗಿಲೆ 11. ಇದು 1.114 ಅಂಶ ಅನ್ನೋದು ಉತ್ತರವನ್ನು ಸಿಗ್ತದೆ. ನಂತರ ಡಯಾಗ್ನಲ್ ಅಂತ ಹೇಳಿ ಕೇಳಿದರೆ ಕರ್ಣಗಳು. ಈ ಕರ್ಣ ಅಂತಂದಾಗ ಈ ಎಡದಿಂದ ಬಲಕ್ಕೆ 4 ಭಾಗಿಲೆ ಎಡದಿಂದ ಬಲಕ್ಕೆ ಕರ್ಣ, ಎಡದಿಂದ ಬಲಕ್ಕೆ ಕರ್ಣದ ಮೊತ್ತ ಏನಾಗ್ತದ? 4 ಭಾಗಿಲೆ 11 ಪ್ಲಸ್ 5 ಭಾಗಿಲೆ 11 ಪ್ಲಸ್ 6 ಭಾಗಿಲೆ 11. ಇಲ್ಲಿ 11 ಲಸ ಬಂತು. 5 ಪ್ಲಸ್ 4 ಪ್ಲಸ್ 6 ಎಲ್ಲವನ್ನ ಕೂಡಿಸಿದಾಗ 15 ಭಾಗಿಲೆ 11. ಇದು ಪೂರ್ಣಾಂಕ 1.411 ಅಂಶ ಅನ್ನೋದು ಉತ್ತರವನ್ನು ಸಿಗ್ತದೆ. ನಂತರ ಎಡದಿಂದ ಬಲಕ್ಕೆ ಅಂತ ಹೇಳಿ ತಗೊಂಡಿದ್ದೇವೆ. ಮತ್ತು ಎಡದಿಂದ ಬಲಕ್ಕೆ ಈ ರೀತಿ ಕರ್ಣ ಇನ್ನೊಂದು ಬಲದಿಂದ ಎಡಕ್ಕೆ ಅಂತ ಹೇಳಿ ತಗೊಳ್ಬೋದು. ಬಲದಿಂದ ಎಡಕ್ಕೆ ಕರ್ಣದ ಮೊತ್ತ ಮೊತ್ತ ಇಲ್ಲಿ ಆ ಕರ್ಣದ ಮೊತ್ತ ಏನಾಗ್ತದೆ ಅನ್ನೋದನ್ನ ನೋಡೋಣ. ಇಲ್ಲಿ 8 ಭಾಗಿಲೆ 11 ಪ್ಲಸ್ 5 ಭಾಗಿಲೆ 11 ಪ್ಲಸ್ 2 ಭಾಗಿಲೆ 11, 11 ಲಸ ಬಂತು. 8 ಪ್ಲಸ್ 5 ಪ್ಲಸ್ 2 ಎಲ್ಲವನ್ನ ಕೂಡಿಸಿದಾಗ 15 ಭಾಗಿಲೆ 11 ಈಕ್ವಲ್ಸ್ ಟು ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ 1.4 ಭಾಗಿಲೆ 11 ಅನ್ನೋದು ಉತ್ತರವನ್ನು ಸಿಕ್ತು. ಈ ರೀತಿ ಇದರ ಪರಿಹಾರವನ್ನು ತಗೊಳ್ಳೋದು, ಈ ರೀತಿ ಇದರ ಪರಿಹಾರವನ್ನು ಕಂಡುಹಿಡಿಯಬೇಕು. ನಾಲ್ಕನೇ ಪ್ರಶ್ನೆ, ಒಂದು ಆಯತಾಕಾರದ ಕಾಗದದ ಹಾಳೆ 12.21 ಸೆಂಟಿಮೀಟರ್ ಉದ್ದ ಮತ್ತು 10.32 ಸೆಂಟಿಮೀಟರ್ ಅಗಲ ಹೊಂದಿದೆ. ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಆಯತಾಕಾರದ ಇದ್ರ ಪರಿಹಾರವನ್ನು ನೋಡೋಣ. ಆಯತಾಕಾರ ಇದ್ರ ಉದ್ದ 12.12 ಸೆಂಟಿಮೀಟರ್ ಉದ್ದವನ್ನಿದೆ ಮತ್ತು ಅಗಲ 10.32 ಅಂಶ ಅನ್ನೋದು ಸೆಂಟಿಮೀಟರ್ ಅಗಲವನ್ನು ಕೊಟ್ಟಿದ್ದಾರೆ. ಇದು ಏನು ಕೇಳಿದರೆ ಇಲ್ಲಿ ಸುತ್ತಳತೆ, ಆಯತದ ಸುತ್ತಳತೆ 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 2 ಇಂಟು ಉದ್ದ ಪ್ಲಸ್ ಅಗಲ ಅಂತ ಹೇಳಾಗ್ತದ. 2 ಉದ್ದ ಎಷ್ಟಿದೆ ಅಲ್ಲಿ 12.21 ಅಂಶ ಪ್ಲಸ್ ಅಗಲ ಅನ್ನೋದು 10.32 ಅಂಶ ಅನ್ನೋದು ಅಗಲ ಕೊಟ್ಟಿದ್ದಾರೆ. 2 ಗುಣಿಸಿದಾಗ ಇಲ್ಲಿ 12 24 1 25 ಭಾಗಿಲೆ 2. ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡ್ಕೊಂಡಿದ್ದೀನಿ. ಪ್ಲಸ್ 10 ಮೂರಲೆ 30 ಪ್ಲಸ್ 2 32 ಭಾಗಿಲೆ 3. ಮೊದಲು ಇಲ್ಲಿ ಬ್ರ್ಯಾಕೆಟ್ನಲ್ಲಿ ಬಿಡಿಸ್ಕೊಂಡಾಗ 2 ಪೂರ್ಣಾಂಕ ಪ್ಲಸ್ ಇಲ್ಲಿ 6 ಅನ್ನೋದು ಬರ್ತಾ 25 ಮೂರಲೆ 75 ಪ್ಲಸ್ 32 ಎರಡಲೆ 64. ಇವೆಲ್ಲವನ್ನ ಕೂಡಿಸಿದಾಗ ಇಲ್ಲಿ ಮಾಡ್ತೀನಿ. ಎರಡರಿಂದ 2 ಗುಣಿಲೆ ಇವೆರಡು ಕೂಡಿಸಿದಾಗ 9 13 1 14 149 ಭಾಗಿಲೆ 6. ಇಲ್ಲಿ 2 ಒಂದಲೆ 2 ಮೂರಲೆ ಅಂತೇಳಿ ಬಂತು. ಇಲ್ಲಿ 2 ಗುಣಿಲೆ ಎರಡನ್ನು ಕೂಡಿಸಿದಾಗ 139 ಭಾಗಿಲೆ 6 ಅಂತೇಳಿ ಬರ್ತದೆ. 2 ಒಂದಲೆ 2 ಮೂರಲೆ 139 ಭಾಗಿಲೆ 3 ಅಂತೇಳಿ ಬಂತು. ಇದು ಸೆಂಟಿಮೀಟರ್. ಇದನ್ನು ಮಿಶ್ರ ಭಿನ್ನರಾಶಿಗೆ ನಾವು ಪರಿವರ್ತನೆ ಮಾಡಬೇಕು. ಮಿಶ್ರ ಭಿನ್ನರಾಶಿ ಪರಿವರ್ತನೆ ಮಾಡಬೇಕಾದ್ರೆ 139 ಭಾಗಿಲೆ 3, 3 ನಾಲ್ಕಲೆ 12, ಒಂದನ್ನು ಉಳಿತು, 3 ಆರಲೆ 18, 1 ಸೆಂಟಿಮೀಟರು. ಇದು 46.31 ಅಂಶ ಅನ್ನೋದು ಉತ್ತರವನ್ನು ಸಿಗ್ತದ. ಸುತ್ತಳತೆ 46.31 ಅಂಶ ಸೆಂಟಿಮೀಟರ್ ಅನ್ನೋದು ಉತ್ತರ ಸಿಗ್ತದೆ. ಐದನೇ ಪ್ರಶ್ನೆ, ಈ ಆಕೃತಿಯ ಸುತ್ತಳತೆ ಕಂಡುಹಿಡಿಯಿರಿ. ABE ಅನ್ನೋದೊಂದು ಇಲ್ಲೊಂದು ಆಕೃತಿ ಇದೆ. ABE ಆಕೃತಿಯ ಸುತ್ತಳತೆ, ನಂತರ ಆಯತ BCDE ಆಯತದ ಸುತ್ತಳತೆಯನ್ನು ಕಂಡುಹಿಡಿಬೇಕು. ಅದರಲ್ಲಿ ಮೊದಲನೇ ಪರಿಹಾರವನ್ನು ನೋಡೋಣ. ತ್ರಿಭುಜ ABE ಸುತ್ತಳತೆ ಮೂರು ಬಾಹುಗಳನ್ನು ಪ್ಲಸ್ ಮಾಡಬೇಕು. AB ಬಾಹು ಪ್ಲಸ್ BE ಬಾಹು ಪ್ಲಸ್ AE ಬಾಹು. AB ಬಾಹು 5/2 ಪ್ಲಸ್ BE ಬಾಹು 2.43 ಅಂಶ ಪ್ಲಸ್ 3.53 ಅಂಶ AE ಅನ್ನೋದು ಕೊಟ್ಟಿದ್ದಾರೆ. 5/2 ಪ್ಲಸ್ 4 2 8, 8 ಪ್ಲಸ್ 3 11/4 ಪ್ಲಸ್ ಇಲ್ಲಿ 5 3 15 ಪ್ಲಸ್ 3 18, 18/5. ಇದರ ಲಸ ಛೇದನದಲ್ಲಿ ಲಸ ಎಷ್ಟಾಗ್ತದೆ? 4 5 20 ಅಂಥೇಳಿ ಲಸ ಬರ್ತದೆ. 20 ಲಸ ಬಂತು. 2ರಿಂದ ಭಾಗಿಸಿದಾಗ 10 ಬರ್ತದೆ. ಇಲ್ಲಿ 5 ಹತ್ತಲೇ 50, 4ರಿಂದ ಭಾಗಿಸಿದಾಗ 5 ಅನ್ನೋದು ಬರ್ತದೆ. 11 ಐದಲೇ 55 ಪ್ಲಸ್ ಇದು 5ರಿಂದ 20ಕ್ಕೆ ಭಾಗಿಸಿದಾಗ 4 ಅನ್ನೋದು ಬರ್ತದೆ. 18 ನಾಲ್ಕಲೆ 18 ನಾಲ್ಕಲೆ 72, ಇದು 50. ಎಲ್ಲವನ್ನ ಕೂಡಿಸಿದಾಗ 177 ಭಾಗಿಲೆ 20 ಅನ್ನೋದು ಬಂತು. ಇದನ್ನು ನೆಕ್ಸ್ಟ್ ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ 7.65 ಅಂಶ ಅನ್ನೋದು ಉತ್ತರವನ್ನು ಸಿಗ್ತದೆ. ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ 8.2017 ಅಂಶ ಅಂತೇಳಿ ಬರ್ತದೆ. 100 ಇಲ್ಲಿ ಇದನ್ನು ಮಿಶ್ರ ಭಿನ್ನರಾಶಿ ಪರಿವರ್ತನೆ ಮಾಡಬೇಕು. 177 ಭಾಗಿಲೆ 20, 28 160, 7 1 17 ಉಳಿತು. ಈ 17 ಮೇಲ್ಗಡೆ ಬರ್ಕೋತೀವಿ, 20 ಕೆಳಗಡೆ ಬರ್ಕೋತೀವಿ. ಇಲ್ಲಿ 8.2017 ಅಂಶ ಅನ್ನೋದು ಸೆಂಟಿಮೀಟರ್ ಸುತ್ತಳತೆಯನ್ನು, ತ್ರಿಭುಜದ ಸುತ್ತಳತೆಯನ್ನು ಸಿಗ್ತದೆ. ಆಯತದ ಸುತ್ತಳತೆ ಎರಡನೇ ಬೀಟು BCDE ಸುತ್ತಳತೆ ಏನಾಗ್ತದೆ ಇಲ್ಲಿ? 2 ಇಂಟು ಉದ್ದ ಪ್ಲಸ್ ಅಗಲ ಅಂತೇಳಿ ಆಗ್ತದೆ. 2 ಇಲ್ಲಿ ಉದ್ದ ಅನ್ನೋದು 2.43 ಅಂಶ ಪ್ಲಸ್ ಅಗಲ ಅನ್ನೋದು 7/6. 2 ಗುಣಿಲೆ 4 2 8, 8 3 11, 11/4 ಪ್ಲಸ್ 7/6.
2 ಗುಣಿಲೆ ಇಲ್ಲಿ 4 ಮತ್ತು 6ರ ಲಸವನ್ನು ತೆಗಿಬೇಕು. 12 ಸಿಗ್ದ. 4 ಮತ್ತು 6ರ ಲಸ ಎರಡು ಎರಡಲೆ ಎರಡು ಮೂರಲೆ ಎರಡು ಒಂದಲೆ ಮೂರು ಹಂಗೆ ಹಸ್ಕೊಂಡಿದ್ದೆವು. ಮೂರು ಒಂದಲೆ ಮೂರು, ನಾಲ್ಕು ಮೂರಲೆ 12, ಲಸ 12 ಬಂತು. ಇದಕ್ಕೆ ಮೂರರಿಂದ ಗುಣಿಸ್ತೇವೆ, 11 ಮೂರಲೆ 33 ಪ್ಲಸ್ ಇದಕ್ಕೆ 7ಕ್ಕೆ ಎರಡರಿಂದ ಗುಣಿಸ್ತೇವೆ, ಏಳೆರಡಲೆ 14. 2 ಗುಣಿಲೆ ಎರಡನ್ನು ಕೂಡಿಸಿದಾಗ 47 ಭಾಗಿಲೆ 12, ಎರಡು ಒಂದಲೆ ಎರಡು ಆರ್ಲೆ ಅಂತೇಳಿ ಬಂತು. ಈ 47 ಆಯತ BCDEಯ ಸುತ್ತಳತೆ 47 ಭಾಗಿಲೆ 6 ಅನ್ನೋದು ಬಂತು. ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ 7.65 ಸೆಂಟಿಮೀಟರ್ ಅನ್ನೋದು ಉತ್ತರವನ್ನು ಸಿಗ್ತದೆ. ಆರನೇ ಪ್ರಶ್ನೆ, ಸಲೀಳ ಒಂದು ಚಿತ್ರಕ್ಕೆ ಚೌಕಟ್ಟು ಹಾಕಲು ಬಯಸುತ್ತಾಳೆ. ಆ ಚಿತ್ರವು 7.53 ಸೆಂಟಿಮೀಟರ್ ಅಗಲವಾಗಿದೆ. ಚೌಕಟ್ಟಿನಲ್ಲಿ ಹೊಂದಿಕೊಳ್ಳಲು ಚಿತ್ರವು 7.13 ಸೆಂಟಿಮೀಟರ್ಗಿಂತ ಹೆಚ್ಚು ಅಗಲ ಇರಬಾರದು. ಚಿತ್ರವನ್ನು ಎಷ್ಟು ವರ್ಣಗೊಳಿಸಬೇಕು ಅಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದರ ಪರಿಹಾರವನ್ನು ನೋಡೋಣ. ಚಿತ್ರದ ಅಗಲ 7.53 ಅಂಶ ಅಂತ ಹೇಳಿದೆ. ಇದನ್ನು ಮಿಶ್ರ ಭಿನ್ನ ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡಿದಾಗ ಐದು ಏಳು 35, 38 ಭಾಗಿಲೆ 5 ಸೆಂಟಿಮೀಟರ್ ಅಂತೇಳಿ ಆಗ್ತು. ಚಿತ್ರದ ಚೌಕಟ್ಟಿನ ಅಂಚು, ಚಿತ್ರದ ಚೌಕಟ್ಟು ಎಷ್ಟಿದೆ? 7.13 ಅಂಶ ಅಂತ ಹೇಳಿದೆ. ಇದನ್ನು ಏಳು ಹತ್ತಲೆ 70, 73 ಭಾಗಿಲೆ 10 ಸೆಂಟಿಮೀಟರ್ ಇದು. ನಂತರ ಅದ ವರ್ಣಗೊಳಿಸಬೇಕಾದ ಚಿತ್ರ ಇವೆರಡನ್ನು ಮೈನಸ್ ಮಾಡಬೇಕು. 38 ಭಾಗಿಲೆ 5 ಮೈನಸ್ 73 ಭಾಗಿಲೆ 10. ಲಸ ಎಷ್ಟು ಬರ್ತದೆ ಇಲ್ಲಿ? 10 ಅನ್ನೋದು ಲಸ ಬರ್ತದೆ. ಇದಕ್ಕೆ ಎರಡರಿಂದ ಗುಣಿಸಿದಾಗ ಮೂವತ್ತೆಂಟು ಎರಡು ಎರಡೇ 76 ಮೈನಸ್ 73, ಎರಡು ಮೈನಸ್ ಮಾಡಿದಾಗ 3 ಭಾಗಿಲೆ 10 ಅನ್ನೋದು ಉತ್ತರ ಸಿಕ್ತು ಸೆಂಟಿಮೀಟರ್. ಏಳನೇ ಪ್ರಶ್ನೆ, ರೀತು ಒಂದು ಸೇಬಿನ 3 ಭಾಗಿಲೆ 5 ಭಾಗ ತಿಂದಳು ಮತ್ತು ಉಳಿದ ಸೇಬನ್ನ ಅವಳ ತಮ್ಮ ಸೋಮು ತಿಂದನು. ಸೇಬಿನ ಎಷ್ಟು ಭಾಗವನ್ನು ಸೋಮು ತಿಂದನು? ಯಾರು ದೊಡ್ಡ ಪಾಲನ್ನು ಹೊಂದಿದ್ದರು? ಎಷ್ಟರಿಂದ ಅಂತೇಳಿ ಕೇಳಿದ್ದಾರೆ ಇಲ್ಲಿ. ಇದರ ಪರಿಹಾರವನ್ನು ನೋಡೋಣ. ಪರಿಹಾರ ವೀಕ್ಷಕರೇ, ಸ್ವಲ್ಪ ಮಳೆಯ ಕಾರಣದಿಂದ ಸೌಂಡ್ ಡಿಸ್ಟರ್ಬೆನ್ಸ್ ಆಗ್ತಾ ಇದ್ದಿರ್ಬೋದು. ಒಂದು ವೇಳೆ ಇದರ ಪರಿಹಾರವನ್ನು ನೋಡೋಣ. ತಿಂದ ಸೇಬಿನ ಭಾಗ, ತಿಂದ ಸೇಬಿನ ಭಾಗ 3 ಭಾಗಿಲೆ 5. ತಿಂದ ಭಾಗ ಸೋಮು ತಿಂದ ಸೇಬಿನ ಭಾಗ, ಸೇಬನ್ನು ಇತ್ತು, ಅದರಲ್ಲಿ 3/5 ಭಾಗವನ್ನು, 3/5 ಅಷ್ಟು ಭಾಗವನ್ನು ರೀತಿ ತಿಂದರೆ ಉಳಿದ ಭಾಗವನ್ನು ಒಂದರಲ್ಲಿ ಮೈನಸ್ಸನ್ನು ಮಾಡಬೇಕು. ಲಸ ಇಲ್ಲಿ 5, ಐದೊಂದಲೇ ಐದು ಮೈನಸ್ 3, 2/5. ಈ ಭಾಗವನ್ನು 2/5 ಭಾಗವನ್ನು ರೀತಿ ತಿಂದು ಸೋಮು ತಿಂದನು. 2/5ರಷ್ಟು ಭಾಗವನ್ನು ಸೋಮು ತಿಂದನು. ಹಾಗಾದರೆ ಯಾರು ಹೆಚ್ಚಿಗೆ ತಿಂದರು ಅಂತ ಕೇಳಿದರಲ್ಲಿ ಇಲ್ಲಿ 3/5 ಮತ್ತು 2/5. ಇಲ್ಲಿ 3/5 ಅನ್ನೋದು ದೊಡ್ಡ ಸಂಖ್ಯೆ ಇದೆ. ಹಾಗಾಗಿ 3/5 ರೀತು ಹೆಚ್ಚಿನ ಭಾಗವನ್ನು ಸೇಬು ತಿಂದಳು. ರೀತು ಹೆಚ್ಚಿನ ಭಾಗ ಸೇಬು ತಿಂದಳು. ಎಂಟನೇ ಪ್ರಶ್ನೆ, ಮೈಕಲ್ ಒಂದು ಚಿತ್ರಕ್ಕೆ ಬಣ್ಣ ಹಚ್ಚುವುದನ್ನು 7/12 ಗಂಟೆಗಳಲ್ಲಿ ಪೂರ್ಣಗೊಳಿಸಿದನು. ಅದೇ ಚಿತ್ರಕ್ಕೆ ಬಣ್ಣ ಹಚ್ಚುವುದನ್ನು ವೈಭವ್ 3/4 ಗಂಟೆಯಲ್ಲಿ ಪೂರ್ಣಗೊಳಿಸುವುದನು. ಯಾರು ಹೆಚ್ಚು ಸಮಯ ಕೆಲಸ ಮಾಡಿದರು, ಎಷ್ಟು ಭಿನ್ನರಾಶಿಯಿಂದ ಇದು ಹೆಚ್ಚಾಗಿದೆ ಅಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಮೈಕಲ್ ಚಿತ್ರಕ್ಕೆ ಬಣ್ಣ ಹಚ್ಚಲು ತೆಗೆದುಕೊಂಡ ಕಾಲ 7/12 ಗಂಟೆ. ವೈಭವ್ ಚಿತ್ರಕ್ಕೆ ಬಣ್ಣ ಹಚ್ಚಲು ತೆಗೆದುಕೊಂಡ ಕಾಲ 3/4 ಗಂಟೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಸಮಾನ ಭಿನ್ನರಾಶಿಯನ್ನು ಕನ್ವರ್ಟ್ ಮಾಡಬೇಕು ಇವೆರಡಕ್ಕೆ. 7/12, ಈ 3/4ಕ್ಕೆ 3/3ರಿಂದ ಗುಣಿಸ್ತೇನೆ, 9/12. ಇವೆರಡರಲ್ಲಿ ಕಂಪೇರನ್ನು ಮಾಡಿದಾಗ 7/12, 9/12. ಈ 9/12 ಅನ್ನೋದು ಹೆಚ್ಚಿಗಿದೆ. ಹಾಗಾಗಿ ವೈಭವ್ ಏನು ಮಾಡಿದ್ರು ಅಂತಂದರೆ ಹೆಚ್ಚಾಗಿ ಸಮಯವನ್ನು ತೆಗೆದುಕೊಂಡನು. ವೈಭವ್ ಹೆಚ್ಚು ಸಮಯ ತೆಗೆದುಕೊಂಡನು. ವೈಭವ್ ಚಿತ್ರಕ್ಕೆ ಬಣ್ಣ ಹಚ್ಚಲು ಹೆಚ್ಚು ಸಮಯವನ್ನು ತೆಗೆದುಕೊಂಡನು. ಹಾಗಾದರೆ ಎಷ್ಟು ಸಮಯವನ್ನು ಹೆಚ್ಚಿಗೆ ತೆಗೆದುಕೊಂಡನು ಅಂತೇಳಿ ಕೇಳಿದ್ದಾರೆ. ಅದನ್ನು ನಾವು ಇಲ್ಲಿ ಕಂಡುಹಿಡಿಬೇಕು. ಹಾಗಾದರೆ ಇಲ್ಲಿ ಎಷ್ಟು ಹೆಚ್ಚು ಸಮಯವನ್ನು ತೆಗೆದುಕೊಂಡಿದ್ದಾನೆ ಅಂತ ಹೇಳಿ ಕೇಳಿದ್ದಾರೆ. ಅದನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಯಾರು ಹೆಚ್ಚಿಗೆ ಸಮಯವನ್ನು ತಗೊಂಡ್ರು? ವೈಭವವನ್ನು ಹೆಚ್ಚಿಗೆ ತಗೊಂಡ್ನು 3/4 ಮೈನಸ್ ಕಡಿಮೆ ಸಮಯ ತಗೊಂಡರು 7/12. ಮೈಕಲ್ ಕಡಿಮೆ ಸಮಯವನ್ನು ತಗೊಂಡನು. ಎರಡರ ಲಸ 12 ಬಂತು. ಇದಕ್ಕೆ ನಾ ಮೂರರಿಂದ ಗುಣಿಸಿದಾಗ ಮೂರು ಮೂರಲೆ ಒಂಬತ್ತು ಮೈನಸ್ ಏಳು, 2/12 ಅನ್ನೋದು ಬಂತು. ಇದು ಎರಡೊಂದಲೇ ಎರಡು ಆರ್ಲೆ, ಒಂದನೇ ಆರನೆಯ ಒಂದು ಭಾಗದಷ್ಟು ಸಮಯವನ್ನು ಯಾರು ಹೆಚ್ಚಿಗೆ ತಗೊಂಡ್ರು? ವೈಭವ್ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಂಡನು. ವೀಕ್ಷಕರೇ, ಇಲ್ಲಿಯವರೆಗೆ ನಾವು ಅಭ್ಯಾಸ 2.1ರ ಪರಿಹಾರವನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.